ಸದ್ಗುರು ಯಜ್ಞ ಅಂತ ಮಾಡ್ತಾ ಇದ್ದೀವಿ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಮಹಾಕುಂಭಮೇಳ ನಡೀತಿದೆ. ಅದರ ಅಂಗವಾಗಿ ಈ ಸಲ ನಾವು ಶ್ರೀ ಸದ್ಗುರು ಹೋಮವನ್ನು ಮಾಡ್ತಾ ಇದ್ದೀವಿ.
ಆಸಕ್ತಿ ಇತ್ತು, ಬಟ್ ಕಾನ್ಫಿಡೆನ್ಸ್ ಇರಲಿಲ್ಲ.
ಹ್ಮ್ ಹ್ಮ್.
ನಮ್ಮ
ಎಲ್ಲರಿಗೂ ಕಲಿಸೋದು ತುಂಬ ಒಳ್ಳೆಯ ಆಲೋಚನೆ, ತುಂಬ ಒಳ್ಳೆಯ ಕೆಲಸ ಮಾಡ್ತಾಯಿದ್ದಾರೆ.
Gopala Gopala Shyama Gopala
ನಮ್ಮ ವಿದ್ಯಾರಣ್ಯಪುರದಲ್ಲಿ ಇರ್ತಕ್ಕಂತಹ ವಿದ್ಯಾ ಗಣಪತಿ ದೇವಸ್ಥಾನದ ಆವರಣದಲ್ಲಿ ಇರ್ತಕ್ಕಂತಹ ಸಾಯಿಬಾಬಾ ದೇವಸ್ಥಾನದ ಆವರಣದಲ್ಲಿ ಸನಾತನ ವೇದ ಪಾಠಶಾಲೆಯ ವತಿಯಿಂದ ದತ್ತ ಯಜ್ಞವನ್ನು ಇಲ್ಲಿ ಆಯೋಜಿಸಿದ್ದಾರೆ. ಎಲ್ಲವನ್ನು ನಾವು ಇವ್ರ ಹತ್ರ ಮಾತಾಡಿಸಿ ತಿಳ್ಕೊಳ್ಳೋಣ ಬನ್ನಿ. ವೀಕ್ಷಕರೇ, ಇಲ್ಲಿ ಇರ್ತಕ್ಕಂತಹ ಸದಸ್ಯರಾದ ರವಿ ಅವರನ್ನು ಮಾತಾಡ್ಸೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನೀವು ನಿಮ್ಮ ಕಿರುಪರಿಚಯ ಮಾಡಿಸ್ಕೊಡಿ, ನೀವು ಎಲ್ಲಿ ಕೆಲಸ ಮಾಡ್ತೀರಾ ಏನು ಅಂತ.
ನಾನು ರವಿ ಅಂತ, ಇಲ್ಲೇ ವಿದ್ಯಾರಣ್ಯಪುರದಲ್ಲಿ ಒಂದು ಹನ್ನೆರಡು ವರ್ಷದಿಂದ ಇದ್ದೀನಿ.
ಹ್ಮ್
ಮೊದಲು ನಾನು ಬಾಷ್, ಮೈಕೋ ಬಾಷ್ನಲ್ಲಿ ಎಂಪ್ಲಾಯ್ ಆಗಿದ್ದೆ, ಬಾಷ್ ಕಂಪ್ನಿನಲ್ಲಿ ಎಂಪ್ಲಾಯ್ ಆಗಿದ್ದೆ.
ಬಾಷ್ ಕಂಪನಿಯಲ್ಲಿ. ಓಕೆ.
ಈಗ we are S ತೊಗೊಂಡಿದ್ದೀನಿ. ಒಂದು ಕಳೆದ ಒಂದು ಮೂರು ವರ್ಷ ಆಯಿತು we are S ತೊಗೊಂಡಿದ್ದೀನಿ.
ಹ್ಮ್
ನನಗೆ ಹೀಗೆ ನಮ್ಮ ಸಂಸ್ಕೃತ ಪಂಡಿತರು ರಂಜಿತ್ ಭಟ್ ಅವ್ರ ಕಡೆಯಿಂದ ಇಲ್ಲಿ ಪರಿಚಯ ಆಯಿತು. ಸನಾತನ ವೇದ ಪಾಠಶಾಲೆ ಅಂತ ಇಲ್ಲಿ ಪರಿಚಯ ಆಯಿತು.
ಹ್ಮ್ ಹ್ಮ್
ಇಲ್ಲಿ ಬಂದು ಒಂದು ಎರಡು ಎರಡೂವರೆ ವರ್ಷ ಆಯಿತು ಇಲ್ಲಿ ಸೇರಿಕೊಂಡು ವೇದ ಪಾಠಕ್ಕೆ ಸೇರಿದ್ದೀನಿ.
ಓಕೆ. ಹ್ಮ್
ನಮ್ಮ ಗುರುಗಳು ಬಂದು ಹರೀಶ್ ಶರ್ಮಾ ಅವರು.
ಹ್ಮ್
ತುಂಬ ಚೆನ್ನಾಗಿ ತಾಳ್ಮೆಯಿಂದ ನಮ್ಮ ತಪ್ಪುಗಳನ್ನು ಕಂಡುಹಿಡಿದು ಚೆನ್ನಾಗಿ ಹೇಳ್ಕೊಡ್ತಾರೆ.
ಓಕೆ.
ಮೊದಲು ನಮಗೆ ಒಂದು ಸ್ವಲ್ಪ ವೇದ ಅಂದರೆ ನಮಗೆ ಕಲಿಯೋಕ್ಕಾಗತ್ತೋ ಇಲ್ವೋ ಅನ್ನೋದು ಒಂದು ಮನಸ್ಸಲ್ಲಿತ್ತು, ಬಟ್ ಪರವಾಗಿಲ್ಲ, ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ.
ಹ್ಮ್.
ಇವಾಗ ಕೋಲಾಟ ಆಡ್ತಾ ಇದ್ದಾರೆ, ನೋಡೋಣ. ಇವಾಗ ಇವಾಗ ಒಂದು ಪೈಪೋಟಿ, ನೀವು ಚೆನ್ನಾಗಿ ಕೋಲ ಆಡ್ತೀರೋ ನಮ್ಮವ್ರು ಚೆನ್ನಾಗಿ ಕೋಲಾಟ ಮಾಡ್ತಾರಂತ.
Gopala Gopala Shyama Gopala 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 Shyama Gopala Murali ಗಾನಲೋಲ Gopi Gopala Murali ಗಾನಲೋಲ Gopi Gopala Murali ಗಾನಲೋಲ Gopi Gopala Murali ಗಾನಲೋಲ Gopi Gopala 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 Shyama Gopala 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 Shyama Gopala. Radhe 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 Gopala. Radhe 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 Gopala. Gopala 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 Venu Gopala. Murali ಗಾನಲೋಲ Gopi Gopala.
ಅವರು ನಾನು ಸೂಕ್ತಗಳು ಕಲಿತಾ ಇದ್ದೀನಿ.
ಎಷ್ಟು ವೇದಗಳು ಕಲ್ತಿದ್ದೀರಾ ಇಲ್ಲಿವರೆಗೂ ನೀವು?
ಇವಾಗ ಸೂಕ್ತಗಳು ಇನ್ನೂ ತುಂಬ ಅಡ್ವಾನ್ಸ್ಡ್ ಏನಾಗಿಲ್ಲ, ಸೂಕ್ತಗಳು ಕಲಿತಾ ಇದ್ದೀವಿ.
ಸೂಕ್ತಗಳು ಕಲಿತಾ ಇದಾರ? ಓಕೆ ಓಕೆ ಹ್ಮ್
ವ್ಯಾಕರಣ ಹೇಳ್ಕೊಟ್ಟಿದ್ದಾರೆ. ಸೂಕ್ತಗಳು ಸುಮಾರು ಗಣೇಶ ಅಥರ್ವ ಶೀರ್ಷ, ದುರ್ಗಾ ಸೂಕ್ತ, ಮೇಧಾ ಸೂಕ್ತ, ಪುರುಷ ಸೂಕ್ತ, ಶ್ರೀ ಸೂಕ್ತ, ಹಲವಾರು ಸೂಕ್ತಗಳು ಕಲ್ತಿದ್ದೀವಿ.
ಹ್ಮ್ ಸೊ ಅಡ್ವಾನ್ಸ್ ಅಂದ್ರೆ ಸೂಕ್ತಗಳಲ್ಲದೆ ಇನ್ನೂ ಅಡ್ವಾನ್ಸ್ ಇದೆಯಾ?
ಅದ ಇನ್ನೂ ಇದೆ, ರುದ್ರ ಪ್ರಶ್ನೆ ಇದೆ, ಸಂಹಿತೆ ಇದೆ, ಆ ಥರ ಎಲ್ಲ ಇದೆ.
ಅವು ಆ ಥರ. ಓಕೆ ಹಾ ಓಕೆ
ಮಹಾನಾರಾಯಣ ನಾರಾಯಣ ಉಪನಿಷತ್ ಇದೆ, ಅದೆಲ್ಲ ಇದೆ.
ಓಕೆ
ಒಂದು ಸ್ಟೆಪ್ ಬೈ ಸ್ಟೆಪ್ ನಮ್ಮದು ದೇವರ ಹೇಗೆ ಕಲಿತಾ ಇದ್ವಿ, ಕಲಿಕೆ ಮೇಲೆ ನೋಡಿಕೊಂಡು ಮುಂದಕ್ಕೆ ಹೇಳ್ಕೊಡ್ತಾರೆ, ಹೇಳ್ಕೊಡ್ತಾ ಇದ್ದೀವಿ.
ಸರಿ.
ಈ ರೀಸೆಂಟಾಗಿ ಒಂದು ಎರಡು ತಿಂಗಳಿಂದ ನಾವು ಯೂಟ್ಯೂಬ್ ಚಾನಲಲ್ಲಿ ನಮ್ಮದು ನಮ್ಮನ್ನೆಲ್ಲ ಸೆಲೆಕ್ಟ್ ಮಾಡಿ ಎಲ್ಲ ಸೂಕ್ತಗಳು ಹೇಳಿ ರೆಕಾರ್ಡ್ ಮಾಡಿ ಯೂಟ್ಯೂಬ್ ಚಾನಲಲ್ಲಿ ಕೂಡ ಹಾಕಿದ್ದಾರೆ.
ಹ್ಮ್ ಹ್ಮ್ ಓಕೆ.
ನಾವು ಇಲ್ಲಿ ಪ್ರತಿ ವರ್ಷ ಇಲ್ಲಿ ಒಂದೊಂದು ಯಜ್ಞ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಓ, ಇದು ಪ್ರತಿ ವರ್ಷ ನಡೆಯುವಂತಹ ಯಜ್ಞ.
ಪ್ರತಿ ವರ್ಷ ನಡೆಯುತ್ತೆ. ಪ್ರತಿ ವರ್ಷ ಲಲಿತಾ ಸಹಸ್ರನಾಮ ಯಜ್ಞ ಆಯಿತು, ಮಹಾರುದ್ರ ಹೋಮ ಆಯಿತು, ಅದಾದಮೇಲೆ ಒಂದು ಗುರು ಮೇಲೆ ಲಕ್ಷ ಮೋದಕಗಳಿಂದ ಗಣಪತಿ ಹೋಮ ಆಯಿತು, ರಾಮತಾರಕ ಹೋಮ ಆಯಿತು.
ಹ್ಮ್ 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 ಈ ಸರಿ ಗುರು ಮೇಲೆ ಯಜ್ಞ. ಹ್ಮ್
ಈ ಸಲ ನಮ್ಮ ಗುರುಗಳ ಮೇಲೆ, ಗುರು ಸಾಯಿಬಾಬಾ ಆಮೇಲೆ ದತ್ತಾತ್ರೇಯ ಗುರುಗಳ ಮೇಲೆ ಅವರು ಒಂದು ಸಾವಿರದ ಮುನ್ನೂರು ಆಹುತಿ ಕೊಟ್ಟು ಅವ್ರದ್ದು ಹೋಮ.
ಓಕೆ.
ಆಮೇಲೆ ಇಲ್ಲಿ ಭಸ್ಮದ್ದು ಅರ್ಚನೆ ಕೂಡ ನಡೀತಾ ಇರುತ್ತೆ.
ಹ್ಮ್ ಹ್ಮ್
ಇದೇನಂದರೆ ಒಂದು ನಾವೆಲ್ಲ ವಿದ್ಯಾರ್ಥಿಗಳು ಇವಾಗ ಬೇರೆ ಬೇರೆ ಬ್ಯಾಚಲ್ಲಿ ಇದ್ದೀವಿ, ಆನ್ಲೈನ್ ಕ್ಲಾಸ್ ಇದ್ದೀವಿ, ಆಫ್ಲೈನಲ್ಲಿ ಇದ್ದೀವಿ, ಬೇರೆ ಬೇರೆ ಭಾಗಗಳಿಂದ ಬಂದಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಇವತ್ತಿನ ದಿನ ಒಂದು ಮೂರ್ನಾಲ್ಕು ದಿನ ಎಲ್ಲ ಸೇರಿ ನಾವೇ ಎಲ್ಲ ಅರೇಂಜ್ಮೆಂಟ್ಸ್ ಮಾಡಿಕೊಂಡು, ನಾವೇ ಋತ್ವಿಕರಾಗಿ ಕೂತ್ಕೊಂಡು, ನಾವೇ ಸೇರಿಕೊಂಡು ಮಾಡ್ತಿದ್ವಿ.
ಓಕೆ, ಎಲ್ಲ ವಾಲಂಟಿಯರ್ಸ್ ಆಗಿ ಇಲ್ಲಿರುವಂತಹ ವಿದ್ಯಾರ್ಥಿಗಳೇ ಎಲ್ಲ ಮಾಡಿ.
ವಾಲಂಟಿಯರ್ಸ್, ಹೌದು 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 ಹೌದು, ನಾವೇ ಎಲ್ಲ ಮಾಡ್ತೀವಿ.
ಓಕೆ ಓಕೆ ಓಕೆ
ಸುಮಾರು ಲೇಡೀಸು ಕಲಿತಾ ಇರೋರು ಇದ್ದಾರೆ.
ಓಕೆ.
ಹನುಮಾನ್ ಹೇಳಿ ಜೈ ಗುರು ಜೈ ಜೈ ಪವಮಾನ ಪವನ ಪುತ್ರ ಹನುಮಾನ್ ಕಿ. ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ.
ನಾವು ಎಲ್ಲ
ಸೊ ನಿಮ್ಗೆ ಇದು ವೇದ ಕಲಿಬೇಕಂತ ಆಸಕ್ತಿ ಹೇಗ್ ಬಂತು?
ಆಸಕ್ತಿ ಇತ್ತು, ಬಟ್ ಕಾನ್ಫಿಡೆನ್ಸ್ ಇರಲಿಲ್ಲ.
ಹ್ಮ್ ಹ್ಮ್
ನಮ್ಮ ಫಸ್ಟ್ ರಂಜಿತ್ ಭಟ್ರು ಸರ್ನ ಕೇಳಿದ್ವಿ, ಬನ್ನಿ ಪರಿಚಯ ಮಾಡಿಸ್ತೀನಿ ಅಂದರು.
ಹ್ಮ್ ಹ್ಮ್
ಪರಿಚಯ ಮಾಡಿದ್ಮೇಲೆ ಅವ್ರ ಹತ್ರ ಬಂದಮೇಲೆ ಒಂದು ವ್ಯಾಕರಣ ಅದರಿಂದ ಹೇಳ್ಕೊಟ್ರು.
ಹ್ಮ್
ಅದು ಹೇಳ್ಕೊಟ್ಮೇಲೆ ಒಂದು ಸ್ವಲ್ಪ ಧೈರ್ಯ ಬಂತು, ಕಲಿತಾ ಇದ್ದೀವಿ.
ಹ್ಮ್ ಓಕೆ,
But practice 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 ಅವ್ರು ಹೇಳ್ತಾರೆ, ನಾವೇನು ಹೇಳ್ಕೊಟ್ರು ಒಂದು ತರ್ಟಿ ಪರ್ಸೆಂಟ್ ಅಷ್ಟೇ, ಇನ್ನು ಮಿಕ್ಕಿದ್ದು ನೀವು ಅಭ್ಯಾಸ ಮಾಡಬೇಕು ಅಂತ ಹೇಳಿರ್ತಾರೆ.
ಪ್ರಾಕ್ಟೀಸ್ ಮಾಡ್ಬೇಕು. ಹಾ
ಅಭ್ಯಾಸ ಮಾಡಬೇಕು.
ಹ್ಮ್
ಒಂದೊಂದು ಸಲ ನಾವು ಹೇಳಿದಾಗಲೂ ಒಂದೊಂದು ಸಲ ಅಭ್ಯಾಸ ಮಾಡಿದಾಗಲೂ ಒಂದೊಂದು ಡೆವಲಪ್ಮೆಂಟ್ಸ್ ಇದ್ದೇ ಇರುತ್ತೆ. ಅದು ಕಲಿತಾ ಇರ್ತೀವಿ, ಕಲಿತಾನೇ ಇರಬೇಕು, ಅದು ಪ್ರಾಕ್ಟೀಸ್ ಮಾಡ್ತಾನೆ ಇರಬೇಕು.
ಓಕೆ ಓಕೆ.
ಒಂದೇನಂದರೆ ಒಂದು ಧೈರ್ಯ ಹೇಳ್ಕೊಡ್ತಾ ಇದ್ದಾರೆ, ನಮಗೂ ಒಂದು ಧೈರ್ಯ ಕಲಿತಾ ಇದ್ದೀವಿ. ಅವ್ರದ್ದು ಅವರು ಮಾರ್ಗದರ್ಶನದಲ್ಲಿ ಎಲ್ಲ ಗೈಡೆನ್ಸ್ ಮಾಡ್ತಾರೆ, ಈ ಥರ ಹೋಮ ಮಾಡೋದಕ್ಕೆ ಎಲ್ಲ ಮಾಡ್ತಾ ಇದ್ದೀವಿ.
ನಮ್ಮ ಚಾನಲ್ ಎರಡು ಮಾತು ಹೇಳಿದ್ದಕ್ಕೆ ನಮ್ಮ ಚಾನಲ್ ವತಿಯಿಂದ ನಿಮ್ಗೆ ಧನ್ಯವಾದಗಳು.
ತುಂಬ thanks.
Thank you. ವೀಕ್ಷಕರೇ, ಪ್ರದೀಪ್ ಶರ್ಮಾ ಅವರನ್ನು ನಾವು ಮಾತಾಡ್ಸೋಣ. ನಮಸ್ತೆ ಸರ್, ನಿಮ್ಮ ಕಿರುಪರಿಚಯ ಮಾಡಿಸಿ, ಹಾಗೆ ನೀವು ಎಲ್ಲಿ ಕೆಲಸ ಮಾಡ್ತೀರಾ, ಏನು ಈ ವೇದ ಕಲಿಯೋದಕ್ಕೆ ಆಸಕ್ತಿ ಹೇಗ್ ಬಂತು?
ನಮಸ್ತೆ ಮೇಡಮ್. ಮೇಡಮ್, ನಾನು ಪ್ರದೀಪ್ ಶರ್ಮಾ ಅಂತ. ನಾನು ಇಲ್ಲೇ ವಿದ್ಯಾರಣ್ಯಪುರ ರಾಘವೇಂದ್ರ ಕಾಲೋನಿಯಲ್ಲಿ ವಾಸವಾಗಿರೋದು.
ಹ್ಮ್ ಹ್ಮ್
ನಾನು ಕೆಲಸ ಬಂದು ಎಸ್ ಐ ಹೈಡ್ರಾಲಿಕ್ಸ್ ಅಂತ ಒಂದು ಪ್ರೈವೇಟ್ ಕಂಪ್ನಿ ಕೆಲಸ ಮಾಡ್ತಾ ಇದ್ದೀನಿ.
ಎಲ್ಲಿ ಸರ್?
ಎಸ್ ಐ ಹೈಡ್ರಾಲಿಕ್ಸ್ ಅಂತ ಜಾಲಹಳ್ಳಿ ಏರ್ಪೋರ್ಟ್ ಹತ್ರ ಇದೆ, Hydraulic company.
Hydraulic company.
ಇಲ್ಲಿ ಬಂದು ವಿದ್ಯಾರಣ್ಯಪುರಕ್ಕೆ ಬಂದು ಸುಮಾರು ಒಂದು ಐದು ವರ್ಷ ಆಯಿತು.
ಹ್ಮ್ ಹ್ಮ್ ಹ್ಮ್
ಮೊದಲಿಂದನೂ ನಮ್ಮದು ಮೂಲತಃ ಊರು ಚನ್ನರಾಯಪಟ್ಟಣ, ಹಾಸನ್ ಡಿಸ್ಟಿಕ್ಕು. ಅಲ್ಲಿ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ಸ್ವಲ್ಪ ವೇದ ಇಂಟ್ರೆಸ್ಟ್ ಇದ್ದಿದ್ದರಿಂದ ಇಲ್ಲಿ ಸನಾತನ ವೇದ ಪಾಠಶಾಲಾ ನಮ್ಮ ಸ್ನೇಹಿತರಿಂದ ತಿಳಿತು.
ಹ್ಮ್
ಅಲ್ಲಿಂದ ಅಭ್ಯಾಸ ಮಾಡ್ತಾ ಇದ್ದೀನಿ ಒಂದು ಕಳೆದ ಒಂದು ಒಂದೂವರೆ ವರ್ಷದಿಂದ.
ಓಕೆ.
ಗುರುಗಳಾದ ಹರೀಶ್ ಶರ್ಮಾ ಅವರ ನೇತೃತ್ವದಲ್ಲಿ ತುಂಬ ಚೆನ್ನಾಗಿ.
ಸೊ ನಿಮ್ಗೆ ಈ ವೇದ ಪಾಠಶಾಲೆ ಬಗ್ಗೆ ಏನ್ ಅನ್ಸುತ್ತೆ? ಯಾಕಂದ್ರೆ ಇವಾಗ ಎಲ್ಲಾರ್ಗೂ ಹೇಳ್ಕೊಡ್ತಾರೆ ಅವರು, ಭೇದ ಇಲ್ಲದೆ.
ಹೌದು ಮೇಡಮ್.
ಸೊ ಅದ್ರ ಬಗ್ಗೆ ಒಂದ್ ಎರಡ್ ಮಾತು ಹೇಳಿ, ಯಾಕಂದ್ರೆ ಕೆಲವರು ಬ್ರಾಹ್ಮಣರಿಗೆ ಮಾತ್ರ ಸೀಮಿತ ಅಂತ ಇರುತ್ತೆ, ಬಟ್ ಇಲ್ಲಿ ನಿಮ್ಗೆ ಏನ್ ಅನ್ಸುತ್ತೆ?
ಇಲ್ಲ ಇಲ್ಲ, ಹೌದು ಹೌದು. ಇಲ್ಲ, ಇದು ತುಂಬ ಒಳ್ಳೆಯ ಆಲೋಚನೆ. ಇದು ಎಲ್ಲರೂ ಕಲಿಯ, ಅವ್ರಿಗೆ ಅದ್ರ ಮಹತ್ವ ತಿಳಿಬೇಕು ಎಲ್ಲರಿಗೂ. ಬರೀ ಬ್ರಾಹ್ಮಣರು ಒಂದೇ ಒಂದೇ ಅಂತಲ್ಲ.
ಹ್ಮ್
ಆಮೇಲೆ ಅದು ಭೇದ ಮಾಡ್ದಂಗೂ ಆಗಬಾರ್ದು.
ಹ್ಮ್
ಅವ್ರು ಮಾತ್ರ ಕಲಿಬೇಕು, ಇವ್ರು ಮಾತ್ರ ಕಲಿಬೇಕು ಅನ್ನೋದಿರಲ್ಲ.
ಹ್ಮ್ ಹ್ಮ್
ಎಲ್ಲರಿಗೂ ಕಲಿಸೋದು ತುಂಬ ಒಳ್ಳೆಯ ಆಲೋಚನೆ. ತುಂಬ ಒಳ್ಳೆಯ ಕೆಲಸ ಮಾಡ್ತಾಯಿದ್ದಾರೆ.
ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವಮಾನ್. ಜೈ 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 ಹನುಮಾನ್ ಜೈ ಗುರು ಜೈ ಜೈ ಪವಮಾನ್. ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವಮಾನ್. ಆಂಜನೇಯ ಬಲ ಭೀಮ ವರ ಅತುಲಿತ ಬಲ ರಾಮ ಹನುಮಂತ ರಕ್ಷಿಸೋ ರಾಮ ಭಕ್ತರನು ನೀನು ಉದ್ಧರಿಸೋ. ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವಮಾನ್. ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವಮಾನ್. ಜೈ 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 ಹನುಮಾನ್ ಜೈ ಗುರು ಜೈ ಜೈ ಪವಮಾನ್. ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವಮಾನ್. ಜೈ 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 ಹನುಮಾನ್ ಜೈ ಗುರು ಜೈ ಜೈ ಪವಮಾನ್. ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವಮಾನ್. ಜೈ ಜೈ
ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿ ಎಷ್ಟು ಅದ್ಭುತವಾಗಿ ಒಂದು ವೇದ ಪಠಣೆಯನ್ನು ಎಲ್ಲರೂ ಇಲ್ಲಿ ಕಲಿತಾ ಇರೋರು ಅದ್ಭುತವಾಗಿ ಹೇಳ್ತಾ ಇದ್ದಾರೆ. ಆಸಕ್ತಿ ಇರಬೇಕು ಅಷ್ಟೇ, ಆಸಕ್ತಿ ಇದ್ರೆ ಯಾರಾದ್ರೂ ಕಲಿಬೋದು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನೀವೇನಂತೀರಾ?